UI ಮೂವಿಯನ್ನ ಈ ಕಾರಣಕ್ಕೆ ನೋಡ್ಬೇಕಂತೆ! ಹಾಗಾದ್ರೆ ಏನಿದು? ರಿಯಲ್ ಸ್ಟಾರ್ ಉಪೇಂದ್ರ ಅಭಿನಯದ UI ಚಿತ್ರದಲ್ಲಿ ಏನೆಲ್ಲ ಇದೆ? ಈ ಚಿತ್ರದಲ್ಲಿ ಉಪ್ಪಿ ಡೈರೆಕ್ಷನ್ ಹೇಗಿರುತ್ತೆ? ಈ ಚಿತ್ರದಲ್ಲಿ ಉಪೇಂದ್ರ ಕೊಟ್ಟಿರುವಂತಹ ಸಂದೇಶ ಏನು? ಈ ಚಿತ್ರದಲ್ಲಿ ಕಲ್ಕಿ ಕತೆ ಇದೆಯಾ? ಈ ಸಿನಿಮಾವನ್ನ ಯಾಕೆ ನೋಡಬೇಕು? ಉಪೇಂದ್ರ ನಿರೀಕ್ಷೆ ಮಾಡಿದಂತೆ ಚಿತ್ರವನ್ನ ಮಾಡಿದ್ದಾರಾ? ಇಲ್ಲ ಇವರ ಚಿತ್ರದಲ್ಲಿ ಬೇರೆ ತರ ಏನಾದರೂ ಇದೆಯಾ? ಈ ಎಲ್ಲ ಪ್ರಶ್ನೆಗಳು ಹುಟ್ಟಿಕೊಂಡಿದೆ. ವಿಶ್ವದಾದ್ಯಂತ ಸುಮಾರು 2000ಕ್ಕೂ ಅಧಿಕ ಥಿಯೇಟರ್ಗಳಲ್ಲಿ ಈ ಚಿತ್ರ ಪ್ರದರ್ಶನ ಕಾಣ್ತಾ ಇದೆ. ಇದರ ಬೆನ್ನಲ್ಲೇ ಚಿತ್ರದ ಬಗ್ಗೆ ಇನ್ನಿಲ್ಲದಂತೆ ನಿರೀಕ್ಷೆ ಕೂಡ ಇದೆ. ರಿಯಲ್ ಸ್ಟಾರ್ ಉಪೇಂದ್ರ ಅವರ UI ಚಿತ್ರ ಯಾಕೆ ನೋಡಬೇಕು? ಈ ಒಂದು ಪ್ರಶ್ನೆ ಇದ್ದೇ ಇದೆ. ಇದಕ್ಕೆ ಕಾರಣ ಕೂಡ ಇದೆ. ಉಪೇಂದ್ರ ಅವರ ಸಿನಿಮಾಗಳು ಸಾಕಷ್ಟು ನಿರೀಕ್ಷೆಯನ್ನ ಹುಟ್ಟುಹಾಕಿದೆ. ಏನು ಹೇಳದೆ ಉಪ್ಪಿ ಚಿತ್ರವನ್ನ ಪ್ರಚಾರ ಮಾಡ್ತಾರೆ, ಇನ್ನಿಲ್ಲದಂತೆ ನಿರೀಕ್ಷೆಯನ್ನ ಹುಟ್ಟುಹಾಕ್ತಾರೆ. ಅದೇ ರೀತಿ ಇದೀಗ UI ಚಿತ್ರ ಕೂಡ ನಿರೀಕ್ಷೆಯನ್ನ ಹುಟ್ಟುಹಾಕಿದೆ. ಇದರ ಜೊತೆಗೆ ಸಿನಿಮಾದಲ್ಲಿ ಹಲವು ವಿಚಾರಗಳನ್ನ ಕೂಡ ಹೇಳಲಾಗ್ತಾ ಇದೆ. ಅದಕ್ಕೇನೆ ಈ ಚಿತ್ರವನ್ನ ನೋಡಬೇಕು ಅಂತ ಹೇಳಬಹುದು. ಟಾಲಿವುಡ್ನಲ್ಲಿ ಈಗಾಗಲೇ ಕಲ್ಕಿ ಕತೆ ಬಂದಿದೆ, ಆದರೆ ಅದು ಮೈಥೊಲಾಜಿಕಲ್ ಕಲ್ಕಿ ಚಿತ್ರವೇ ಆಗಿದೆ. ಹಾಗಂತ UI ಚಿತ್ರವು ಅದೇ ರೀತಿ ಇದೆ ಅಂತ ಅನ್ಕೋಬೇಡಿ. ಇಲ್ಲೂ ಕೂಡ ಕಲ್ಕಿ ಕತೆ ಇದ್ರೂ ಕೂಡ ಇದು ಸೈಕೊಲಾಜಿಕಲಿ ಕಲ್ಕಿ ಕತೆನೇ ಆಗಿದೆ. ಇದನ್ನ ಸ್ವತಃ ಉಪೇಂದ್ರ ಅವರೇ ಹೇಳಿಕೊಟ್ಟಿದ್ದಾರೆ. ಟಾಲಿವುಡ್ನಲ್ಲಿ ಚಿತ್ರವನ್ನ ಪ್ರಚಾರ ಮಾಡೋ ಸಮಯದಲ್ಲಿ ಈ ವಿಚಾರ ರಿವೀಲ್ ಮಾಡಿಕೊಂಡಿದ್ದಾರೆ. ಕಲ್ಕಿ ಕಥೆಯನ್ನ ತಮ್ಮದೇ ರೀತಿಯಲ್ಲಿ ಉಪ್ಪಿ ಇಲ್ಲಿ ಹೇಳ್ತಾ ಇದ್ದಾರೆ. ಇದರ ಜೊತೆಗೆ 2040ರಲ್ಲಿ ಇಡೀ ಜಗತ್ತು ಹೇಗೆ ಆಗುತ್ತೆ ಅನ್ನೋದರ ಚಿತ್ರಣ ಕೂಡ ಕೊಟ್ಟಿದ್ದಾರೆ. ಹಾಗಾಗಿ ಈ ಸಿನಿಮಾ ಮೂಲಕ ಜನ ಭವಿಷ್ಯವನ್ನ ತಮ್ಮ ಬದುಕಿನಲ್ಲಿ ಹೇಗೆ ಆಗುತ್ತೆ ಅಂತಾನೂ ಕೂಡ ತಿಳಿಯಬಹುದಾಗಿದೆ. UI cinema technically strong ಆಗಿಯೇ ಇದೆ. ಈ ಹಿಂದೆ ಉಪೇಂದ್ರ ಸಿನಿಮಾವನ್ನ ಹೋಲಿಸಿದ್ರೆ ಇದು ವಿಭಿನ್ನವಾಗಿ ಇದೆ. ಹೊಸ ಟೆಕ್ನಾಲಜಿಯನ್ನ ಇದಕ್ಕೆ ಬಳಸಿಕೊಳ್ಳಲಾಗಿದೆ. ಅದಕ್ಕೇನೆ ಕನ್ನಡದ UI cinema ಈ ಸಲ ಅಭಿಮಾನಿಗಳಿಗೆ ವಿಶೇಷ ಅನುಭವವನ್ನ ಕೊಡಲಿದೆ. ಒಟ್ಟಾರೆಯಾಗಿ ಕನ್ನಡದ UI cinema ಹಲವು ಕಾರಣಗಳಿಂದ ನೋಡಲೇಬೇಕು ಅನ್ನುವಂತಾಗಿದೆ. ಹೀಗಾಗಿ ಎಲ್ಲರಿಗೂ ಕೂಡ ಈ ಚಿತ್ರವನ್ನ ಮುಟ್ಟಿಸಬೇಕು ಅಂತಲೇ ಚಿತ್ರವನ್ನ ಪ್ರಪಂಚದಾದ್ಯಂತ ರಿಲೀಸ್ ಮಾಡಲಾಗ್ತಾ ಇದೆ. ಈ ಮೂಲಕ ಇಡೀ ವಿಶ್ವಕ್ಕೆ ಭವಿಷ್ಯದ ಚಿತ್ರಣವನ್ನ ತೋರಿಸಲಾಗ್ತಾ ಇದೆ ಅಂತ ಕೂಡ ಹೇಳಬಹುದು.
ನಮ್ಮ ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡಿ.